11ನೇ swamiji ಅವ್ರ ಗದ್ದಿಗೆ kamatagi ಆಗೈತಿ.
kamatagi. ಹ್ಮ್
12ನೇ swamiji ಅವ್ರದ್ದು ಇವರು 12ನೇದವ್ರದ್ದು ಇಲ್ಲಿ ಆಗೈತಿ.
ಹ್ಮ್ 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 ಹ್ಮ್. ಈಗ ಅಲ್ಲಿ ಫೋಟೋ ಐತಲ್ಲ, ಅದು ಅವ್ರದನ್ರಿ?
84ರ ಲಿಂಗೈಕ್ಯರಾದ್ರು ಇವರು.
ಹ್ಮ್ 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 ಹ್ಮ್
84ರ ಅದೇ ಫೋಟೋ ಐತಲ್ಲ, ಅದೇ ಸ್ವಾಮೀಜಿಯವರು 84ರ ಲಿಂಗೈಕ್ಯರಾಗ್ಯಾರ.
ಹ್ಮ್ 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 ಹಾ ಹಾ ಹಾ
ಅವ್ರಾಗಿಂದ ಇವ್ರನ್ನ ಈಗಿದ್ದವ್ರು
ಹ್ಮ್. ಈಗಿದ್ದವ್ರು. ಈಗ ಇವ್ರು ಆದ ನಂತರ ಇವರು ಈಗಿದ್ದವ್ರು.
ಈಗಿರುವ ಇವರು 4 ವರ್ಷದವ್ರು ಇದ್ರು. ಇವ್ರು ಲಿಂಗೈಕ್ಯ ಆದಾಗ 4 ವರ್ಷದವ್ರು ಇದ್ರು.
ಹ್ಮ್ ಹ್ಮ್. ಹೋ ಹೋ ಹೋ. ಹ್ಮ್ ಹ್ಮ್
ಅವಾಗನ ಅವ್ರನ್ನ ಅಂತ ನೇಮ ಮಾಡಿಬಿಟ್ರು.
ಹ್ಮ್ ಹ್ಮ್ ಹ್ಮ್.
ಬಿಟ್ಟಿಂದ ಮುಂದೆ 2000ದಾಗ ಇವ್ರದ್ದು ಪಟ್ಟಾಧಿಕಾರ ಆತು.
ಹಾ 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 ಹಾ.
2000ದ ಪಟ್ಟಾಧಿಕಾರ ಆಗೈತಿ ಏನ್ರಿ.
ಓಕೆ.
ಇಷ್ಟ ನಮ್ಮ ಮಠದ ಗ್ರಂಥ.
ಹ್ಮ್ ಹ್ಮ್. ಓಕೆ. ಇಲ್ಲಿ ಹ್ಮ್ ಹ್ಮ್ ಹ್ಮ್.
ಮತ್ತ ನಾ ಹೇಳಿದ್ನಲ್ಲ, ಮೂಲ ಪುರುಷ ಲಿಂಗಯ್ಯ ಅಂದಿವಲ್ಲ, ಮೂಲ ಪುರುಷ ಲಿಂಗಯ್ಯನ ಗತಿ ಇದು ನಮ್ಮ ವಂಶೋದ್ಧಾರಕ.
ಲಿಂಗಯ್ಯ ಅಂದ್ರೆ ಇವರು ವಂಶೋದ್ಧಾರಕ. ಹಾ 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 ಹಾ
ಈ ಮಠದ ವಂಶಿಕರ ವಂಶೋದ್ಧಾರಕ ಅಂದ್ರೆ ಇವ.
ಹಾ. ಇವ್ರಣ್ಣ?
ಲಿಂಗಯ್ಯನ ಗದ್ದಿಗೆ
ಓ ಹೋ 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 ಹೋ. ಏನ್ ಸರ್ ಇದು?
ಇದು, ಲಿಂಗಯ್ಯನ ಗದ್ದಿಗೆ.
<laughs>
ಈ ಪ್ರಕಾರ ನಮ್ಮ ಮಠದ
ಅಂದ್ರೆ ಬಸವಣ್ಣವರ ಅನುಯಾಯಿಗಳಾಗಿ ಬಂದವರು ಅವ್ರ ಶಿಷ್ಯ ಅಂದ್ರೆ ಈ ಕಳ್ಳತನ ದರೋಡೆ ಮಾಡ್ತಾರೆ ಅಂತ ಹೇಳಿದ್ರಲ್ಲ.
ಆತ ಸೋರಲಿಂಗಯ್ಯ.
ಹೋ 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 ಹೋ. ಚೋರಲಿಂಗಯ್ಯ ಅಂತಾನೆ ಅವ್ರ ಹೆಸರು. ಹ್ಮ್ ಹ್ಮ್. ಅಂದ್ರೆ ಅವ್ರ ನಂತರ ಬಂದಿರತಕ್ಕಂತ ಸ್ವಾಮೀಜಿಗಳು swamiji ಆಗಿರುವಂತದ್ದು, ಅವರು ಸ್ವಾಮೀಜಿಗಳಾಗಿರ್ಲಿಲ್ಲ. ಓಹೋ.
ಅವರು ನಮ್ಮಂತ ಗೃಹಸ್ಥರು.
ಗೃಹಸ್ಥರಾಗಿದ್ರು. ಅವ್ರಿಗೆ 3 ಜನ ಮಕ್ಕಳು.
ಅವ್ರ ಹೊಟ್ಟೆಲಿ ಹುಟ್ಟಿಂದ, ಅವ್ರ ಹೊಟ್ಟೆಲಿ ಹುಟ್ಟಿದವರ 3 ಮಂದಿಯೊಳಗೆ ಒಬ್ರು swamiji ಆಗ್ಯಾರ, ಇಬ್ರು ನಮ್ಮ ಗೃಹಸ್ಥರಾಗ್ಯಾರ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್
ಈ ಆದೇಲಿಂದ ಇಲ್ಲಿವರೆಗೂ ಬಂದದ್ದು ನಮ್ಮ ವಂಶ.
ಹ್ಮ್ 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 ಹ್ಮ್
ಒಂದು ಅಲ್ಲಿ ಕಮತಿಗೆಲ್ಲಿ ಐತಿ, ಒಂದು ನಾವು ಇಲ್ಲಿ.
ಹ್ಮ್ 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 ಹ್ಮ್.
kamatagi ನಮ್ಮ ಬ್ರದರ್, ನಾವು ಇಲ್ಲಿ.
Okay okay. ಈಗ ಮೂಲ ಮಠ ಇದು, ಮೂಲ ಮಠ ಇದೆ.
ಅಂದ್ರೆ ಅಧಿಕಾರ ಆಗೋದು ಅಲ್ಲೇ.
ಹಾ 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 ಹಾ.
ಅಂದ್ರೆ ಮೊದಲು ಫಸ್ಟ್ ಅವ್ರು ಅಲ್ಲಿ ಬಂದ್ರಲ್ಲ, ಅಧಿಕಾರ ಆಗೋದು ನಮ್ದು ಕಮತಿಗೆನೆ.
ಹ್ಮ್ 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 ಹ್ಮ್. kamatagi. ಹ್ಮ್.
ಆದ್ರೆ ಮೂಲ ಪೀಠ ಇರೋದಿಲ್ಲ.
ಪೀಠ ಇರೋದು ಇಲ್ಲಿ. Okay okay okay.
ಮೂಲ ಪೀಠ ಮೂಲ ಪೀಠ ಅನ್ನೋಕೇನು ಹೆಚ್ಚಾಗಿ ಇದ ಅನ್ನೋದು.
ಹ್ಮ್ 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 ಹ್ಮ್. ಹ್ಮ್ ಹ್ಮ್
ಈಗ ಅದು ಕಮತಪುರ ಅಲ್ಲ, ಅದು ಆ ಪುರಾಣ ಬಿಟ್ಟು ಬಂದ್ಬಿಡ್ತಾರ ಅವರು ದೇಸಾಯರು.
ಹ್ಮ್ ಹ್ಮ್
ತಮ್ಮ ಕಮತಿಗೆ ಇದನ್ನ ಏನು ಹಟ್ಟಿ ಹಟ್ಟಿ ಅಂದ್ರೆ ದನ ಕಾಯುವಂಥದ್ದು.
ಹ್ಮ್ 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 ಹ್ಮ್. ಹಟ್ಟಿ. ಹ್ಮ್.
ಆ ಪುರಾತನ ನಿಮಗಾಗ್ಲಿ ಅಂತ ಬಿಟ್ಟು ಬಂದ್ಬಿಡ್ತಾನ.
ಹಾ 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 ಹಾ.
ಆಗೋಸ್ಕರವಾಗಿ ಇದು ವಿಶಾಲವಾಗಿ ಐತಲ್ಲ ಅಂತಂದು ಎಲ್ಲ ಸ್ವಾಮೀಜಿಯವರು ಜಾಸ್ತಿ ಜಾಸ್ತಿ ಇಲ್ಲೇ ಇರ್ತದೆ.
ಹ್ಮ್ ಹ್ಮ್. ಓ ಹೋ ಹೋ ಹೋ. ಹ್ಮ್
ಆದ್ರೆ ಇವತ್ತಿನ ಇದ್ರ ಮಟ್ಟಿಗೆ ಅಪ್ಪ ಅಂತಂದ್ರೆ ಮೂಲ ಅಂದ್ರೆ ನಾವು ಪೀಠ ಇದು ಆಗೋದು ಅಲ್ಲೇ, ಅಧಿಕಾರ ಆಗೋದು, ಪಟ್ಟಾಧಿಕಾರ ಆಗೋದು ನಮ್ಮದು ಕಮತಿಗಿನ.
ಹ್ಮ್. ಪಟ್ಟಾಧಿಕಾರ ಆಗೋದಲ್ಲಿ. ಹ್ಮ್ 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 ಹ್ಮ್
kamatagi ಸ್ವಾಮೀಜಿಯನ್ನ ಅಂತಾರ. kamatagi ಕೋಟೆಕಲ್ ಸಂಸ್ಥಾನ ಮಠ, kamatagi ಹೊಳೆ Huccheshwara math, kamatagi Kotekal ಅಂತೇಳಿ ಅಂತೀವಿ.
ಹ್ಮ್ ಹ್ಮ್ ಹ್ಮ್. Okay okay.
ನಮ್ಮ ಪರಂಪರೆ ಯಾವಂತ ಇದುವರೆಗೆ ಹಿಂಗೆ ಬಂದೈತಿ.
ಹ್ಮ್ ಹ್ಮ್.
ನಮ್ಮ ಪರಮ ಭಕ್ತರಂದ್ರೆ ದೇಸಾಯರು.
ದೇಸಾಯಿ ಅವರು.
ಇವತ್ತಿವರೆಗೆ ಅವ್ರ ಮನೆತನ ಐತಿ.
ಹ್ಮ್ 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 ಹ್ಮ್.
ಅವರು ಅವ್ರು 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 ಏನು ನಮ್ಮ ಕಾರ್ಯಕ್ರಮ ಇದ್ರೂ ಅವ್ರಿಗೊಂದು ಇಲ್ಲೇ ಪವಿತ್ರವಾದ ಒಂದು ಸ್ಥಾನ ಇರ್ತೈತಿ.
ಒಂದೊಂದು ಸ್ಥಾನ ಇದೆ. ಹಾ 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 ಹಾ. ಹ್ಮ್ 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 ಹ್ಮ್.
ಅವರ ಶಿಷ್ಯರು, ಇವ್ರ ಗುರುಗಳು. ಈ ಪ್ರಕಾರವಾಗಿ
ಓಕೆ ಓಕೆ. ಇನ್ನು ಎಷ್ಟು ತಮ್ಮ ಸಂಸ್ಥಾನ ಮಠಗಳಿರುವಂತ?
ನಮ್ಮ ಸಂಸ್ಥಾನ ಮಠಗಳು ಅವರು ಫಸ್ಟ್ ಇದ್ದದ್ದು 14 ಇದ್ದು.
ಹ್ಮ್ ಹ್ಮ್.
14 ಇದ್ದು. ಈಗ 23 22 ಆಗ್ಯಾವ ಈಗ. ಅಂದ್ರೆ ಹೆಂಗ್ 22 ಆಗ್ಯಾವಪ್ಪ ಅಂತಂದ್ರೆ 10ನೇ ಅಜ್ಜವ್ರು ಅದಾರಲ್ಲ, ಇವರೆಲ್ಲ ಬೇಳೂರು, ಇದು ಗೂಗಾಡ, ಬೇಳೂರು, ನಂತರ ಬಸರ್ಗಿ ಅಂತೇಳಿ ಅಲ್ಲಿ 3 ಊರು ಅದಾವ. ಅಲ್ಲಿ ಹೋಗಿ ಏನೋ ಇವ್ರೇನೋ ಅವಾಗ ಇದನ್ನ ಮಾಡಿ ಬಂದಿದ್ರಂತ. ಇವ್ರ ಅಧಿಕಾರ ಆಗಿಂದ ಈಗ ಅದಾರಲ್ಲ ಈಗ
ಈಗ ಸದ್ಯಕ್ಕಿರುವಂತವ್ರು
ಇವ್ರ ಅಧಿಕಾರ ಆಗಿಂದನ ಆ ಮಠಗಳೆಲ್ಲ ಈ ಮಠಕ್ಕೆ ಸಂಬಂಧಪಟ್ಟದ್ದು ಅದಾರ. ಇವ್ರ ಅಜ್ಜಾರ ಅಲ್ಲಿ ಬಂದು ಇದನ್ನ ಮಾಡ್ಯಾರ, ಇವ್ ಅದಾರ ಅಂತ ಅಂತ ಅದಾರ ಅಂತ. ಆದ್ರೆ ನಮ್ಮ ದಾಖಲ್ ಪ್ರಕಾರ ಅವು 14 ಹಳ್ಳಿಯಾಗ ಇದ್ದಂಗ ಅಲ್ಲ, ಈಗೀಗ ಅವುಗಳೆಲ್ಲ ಮಠಗಳಾಗ್ಯಾವು. ಆದ್ರೂ ನಮ್ಮ ಮೂಲ ಇದು ಇದ್ದಿದ್ದು 14 ಹಳ್ಳಿಯಾಗ ನಮ್ಮ ಮಠಗಳಿದ್ವು. ಈಗ 20, 22 ಆಗ್ಯಾವು. ನಂತರ ಬೆಂಗಳೂರಿಗೆ ಒಂದಾಗೈತಿ, ಹುಲಿಮಂಗಲದಾಗ ಎಲೆಕ್ಟ್ರಾನ್ ಸಿಟಿ, ಅಲ್ಲಿ ಗೋಪಾಲ್ ರೆಡ್ಡಿ ಅಂತೇಳಿ, ಅವಾಗ ಗೋಪಾಲ್ ರೆಡ್ಡಿ ಅಂತೇಳಿ ಅವರು, ರಾಜಗೋಪಾಲ್ ರೆಡ್ಡಿ ಅಂತೇಳಿ ಅವರೊಂದು ಮಠ ಕಟ್ಸ್ಯಾರ ಅಲ್ಲಿ. ಹ್ಞೂ ರೀ. ಅವ್ರಿಗೆ ಅವ್ರು ಹೆಂಗೆ ಮಠ ಕಟ್ಸಿದ್ರಪ್ಪ ಅಂತಂದ್ರೆ, ಅವರಿಗೆ ಅವ್ರ ಬ್ರದರಿಗೆ ಅವರಿಗೆ ಮಕ್ಕಳಾಗಿದ್ದಿಲ್ಲ. ಮಕ್ಕಳ ಟೈಮ್ನಾಗ ಅವರು ಸಿದ್ಧಗಂಗಕ್ಕೆ ಭಾಳ ನಡ್ಕೊಂತಿದ್ರಂತೆ, ಸಿದ್ಧಗಂಗಾ ಸಂಸ್ಥಾನ ಮಠಕ್ಕೆ ನಡ್ಕೊಂತಿದ್ರು. ಅವಾಗ ಅಲ್ಲಿ ಬಂದಾಗ ಸಿದ್ಧಗಂಗಾ ಸಂಸ್ಥಾನ ಮಠದಾಗ ಬಂದಾಗ ಅಲ್ಲಿ ಯಾಕಪ್ಪ ಆರಾಮದಿಯಾ ರೆಡ್ಡಿ, ಭಾಳ ಆತ್ಮೀಯರೇ, ಭಾಳ ವಯಸ್ಸಾಗಿದ್ದು ಸಿದ್ಧಗಂಗಾ ಸ್ವಾಮೀಜಿಯವ್ರಿಗೆ 100 ಚಿಲ್ಲರೆ ವಯಸ್ಸಾಗಿದ್ದು ಅವರಿಗೆ.
ಆತ್ಮೀಯ,
ಅವ್ರು ಅವಾಗ ಅವ್ರು ಏನಂದ್ರು, ಆರಾಮದಿಯಪ್ಪ ಅಂತ ಕೇಳಿದ್ರೆ, ಏನ್ರಿ ಬುದ್ಧಿ, ಏನು ಆರಾಮ ಇರೋದಿಲ್ರಿ ಬುದ್ಧಿ, ಹಿಂಗೆ ಹಿಂಗೆ ನಮ್ಗೆ ಅಂತಂದ್ರೆ ಇಲ್ಲಲ್ಲ ಅಂತ ಅಂದ ಟೈಮ್ನಾಗ ಅವಾಗ ಅವ್ರು ಸಡನ್ಲಿ ಹೇಳಿದ್ರಂತ, ಅದ ಅಧಿಕಾರ ಆಗಿ ಭಾಳ ಆಗಿದ್ದಿಲ್ಲ ನಮ್ಮ ಅಜ್ಜಾರ್ದು. ಈಗಿದ್ದಾರ ಈಗಿದ್ದಾರ್ದು ಅಧಿಕಾರ ಆಗಿ ಭಾಳ ವರ್ಷ ಆಗಿದ್ದಿಲ್ಲ.
ಸದ್ಯಕ್ಕಿರೋರು ಅದೇ
2000 2001 2000 ಇಷ್ಟೇ ಆಗಿರ್ಬೇಕು. ಅವ್ರ ಅಧಿಕಾರ ಆಗಿ ಭಾಳ ಆಗಿದ್ದಿಲ್ಲ. ಆ ಟೈಮ್ನಾಗ ಅವ್ರಿಗೆ ಹೇಳಿದ್ರಂತೆ, ಅಲ್ಲಪ್ಪ ನೀನು ಹಿಂಗೆ ಬೇಕಪ್ಪ ಅಂತಂದ್ರೆ bagalkot ಜಿಲ್ಲಾದೊಳಗೆ ಒಂದು kamatagi Huccheshwara ಸಂಸ್ಥಾನ ಮಠ ಅಂತೈತಿ, ಅಲ್ಲಿ ಹೋಗಿ ಆ ಅಜ್ಜಾರ ಆಶೀರ್ವಾದ ಆತಪ್ಪ ಅಂದ್ರೆ ನಿನಗೆ ಹಾಕು ಹೋಗಂತ. ಅವಾಗ ಏನು ಎರಡು ವಿಚಾರ ಮಾಡ್ಲಾರ್ದ ಅಲ್ಲಿಂದ ಗಾಡಿ ತಗೊಂಡ್ ಬೆಂಗಳೂರು ಹೋಗಿಲ್ಲವ, ಸೀದಾ ಇಲ್ಲಿಗೆ ಬಂದವ ರೆಡ್ಡಿ.
ಓಕೆ ಓಕೆ
4, 4:30 ಗಂಟೆ ಆಗಿತ್ತು. ಅಜ್ಜಾರ್ ಇಲ್ಲಿ ವಾಲಿಬಾಲ್ ಆಡಕತ್ತಿದ್ರು ನಮ್ಮ ಅಜ್ಜಾರ್.
ಕೋಟಿಕಲ್ಲಲ್ಲಿ ಹೊರಗಡೆ Right right right.
ಇಲ್ಲೇ, ಹ್ಞೂ, ಹೊರಗಡೆ. 4, 4:30 ಗಂಟೆಯಾಗನ ಬಂದು ಇಳಿದ್ರು. ರೆಡ್ಡಿ ಮಂದಿ ಅದು, ಲುಂಗಿ ಮಂದಿ, ರೆಡ್ಡಿ ಮಂದಿ ಸೊಳ್ಳನ್ನು ಬಂದು ಕಾರ್ ತಲುಪಿ ಇಳಿದ್ರು. ಇಳಿದ ತಕ್ಷಣ ಇವ್ರಿಗೆ ಪರಿಚಯ ಇಲ್ಲ, ನಮಗೂ ಪರಿಚಯ, ಯಾರಿಗೆ ಪರಿಚಯ ಇಲ್ಲ. ಅವ್ರು ಆಡಕತ್ತಿದ್ರು, ನಾವು ಇಲ್ಲೇ ಒಳಗೆ ಇದ್ದೆ. ಮತ್ತೆ ಹೋದ್ವಿ. ಈ ತಾತನವ್ರು ಅದಾರ ಅಂತ ಕೇಳಿದ್ರು. ಅದಾರ್ರಿ ಅಂತ ಹೇಳಿದ್ವಿ ನಾವು. ಅದಾರ ಅಂತ ನಾನು ಹಂಗಾರ ಆಯ್ತು, ಅವ್ರು ಬರೋಣ, ಅವ್ರು ಆಡೋದು ಬಿಟ್ಟು ಅವ್ರ ಮಖ ತಕ್ಕೊಳಕ್ ಹೋದ್ರು ಅಜ್ಜಾರು. ಅಜ್ಜಾರ್ ಮಖ ತಕೊಂಡ್ ಹೋಗಿ ಬಂದು ಮತ್ತೆ ಇವರು ಅಷ್ಟು ದರ್ಶನ ಮಾಡ್ಕೊಂಡು ಇಲ್ಲಿದ್ದು ಎಲ್ಲ ತೀರ್ಥ ಪ್ರಸಾದ ಕೊಟ್ಟು ಆರತಿ ಕೊಟ್ಟು ನಾವು ಕರ್ಕೊಂಬಂದಿಂದ ಮತ್ತು ಅಜ್ಜಾರ್ ಕರಿ ಅಂದ್ರೆ ಇಲ್ಲೇ ಒಳಗೆ ಹೋಗಿ ಕುಂದ್ರಿಸಿದೀವಿ. ಕುಂದ್ರಿಸಿದ ತಕ್ಷಣ ನಮಸ್ಕಾರ ಮಾಡಿದ್ವಿ. ತಾತನವ್ರು ಇವ್ರಾರ ಅಂತ ಕೇಳಿದ್ರು. ಹೌದು, ನಾನು ಅವರು ಆಂಧ್ರ ಇದ್ರ ತೆಲುಗು ಮಾತಾಡ್ತಿದ್ರಣ್ಣ ಅವ್ರು. ತೆಲುಗಿನಾಗ ಏನೇನು ಮಾತಾಡಿದ್ ಹೊರಗೆ ಬಂದ್ರು ಅವ್ರು. ಹೊರಗೆ ಬಂದು ನಾನು ಕರೆದ್ರು, ದೊಡ್ಡ ತಾತನವ್ರು ಇಲ್ಲ ಅಂತ ಕೇಳಿದ್ರು. ಅಂದ್ರೆ ಅವ್ರು ಸಮಕಾಲಿಗಳು ಇರ್ಬೇಕಂತ ಅವ್ರ ವಿಚಾರ.
ಹೌದು ಹೌದು.
ಇಲ್ಲ ನಾನು ಇಲ್ರಿ, ಹಿಂಗಿಂಗ ಹಿಂಗ ಇಲ್ಲ, ನಾವು ಹಿಂಗಿಂಗ ಹಿಂಗ ಇಲ್ಲೆಲ್ಲರ ಫೋನ್ ಅದಾವಣ ಅಂತ ಕೇಳಿದ್ರು. ಅವಾಗ ಮೊಬೈಲ್ಗೆ ಭಾಳ ಇದ್ದಿದ್ದಿಲ್ಲ ಆ ಟೈಮ್ನಾಗ, STD ಇತ್ತು.
ಹ್ಮ್
ಬಸ್ ಸ್ಟ್ಯಾಂಡ್ ಬಸ್ ಸ್ಟಾಪ್ ಆಗಲ ನೀವು ಹತ್ತಿದ್ನಲ್ಲಿ ಅಲ್ಲೇ STD ಇತ್ತು. ಇಲ್ಲಿ STD ಅದಾವ್ರಿ ಅಂತ ಅಲ್ಲಿ ಹೋಗಿ ಅಂತ ಹೊಳ್ಳಿ ಫೋನ್ ಹಚ್ಚಿ ಕೇಳಿದ್ರು ಅವರು. ಅವ್ರು ಬೈದ್ರು ಅವ್ರು ಅಜ್ಜವ್ರ, ಸಿದ್ಧಗಂಗಾ ಅಜ್ಜವ್ರು.
ಹ್ಮ್ ಹ್ಮ್ ಹ್ಮ್
ಅವ್ರು 18 ವರ್ಷದೊಳಗೆ ಅಧಿಕಾರ swamiji ಯಾರೂ ಇಲ್ಲ, 18ನೇ ವರ್ಷಕ್ಕೆ ಅಧಿಕಾರ ಆಗ್ಯದಪ್ಪ ಅಂತಂದ್ರೆ ಮಹಾಸ್ವಾಮಿ ಅವರು ಅವ್ರದ್ದು ಅವ್ರಿಗೆ ಅನುಗ್ರಹ ಆಗೈತಿ.
ಹ್ಮ್ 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 ಹ್ಮ್
ಅವ್ರಿಗೆ ನಾ ಹೇಳಿನಿ ಅಂತೇಳಿ ನಾನು ಲೆಟರ್ ಕೊಡು ಅವ್ರಿಗೆ, ಲೆಟರ್ ಕೊಟ್ಟಿಲ್ಲ ಅವ್ರಿಗೆ ನಾನು ನಮಸ್ಕಾರ ಹೇಳಂದ್ಬಿಟ್ರು ಅವ್ರು.
ಹ್ಮ್ ಹ್ಮ್ ಹ್ಮ್
ಕದಗದ ನಡಿಬಿಟ್ರು ಇವ್ರು. ರೆಡ್ಡಿಯರವರೆಲ್ಲ ನಾನು ನಮಸ್ಕಾರ ಅವ್ರಿಗೆ ಹೇಳಂತ ನಾನು.
ಹಾ ಹಾ ಹೌದು ಹೌದು ಹೌದು.
ಅವರು ಶತಾಯುಷಿಗಳು, ಇವರು 18 ವರ್ಷದ ಒಂದು ಯುವಕ.
ಹೌದು.
ಏ ಇದು ಅಂತಂದಿಲ್ಲ, ಲೆಟರ್ ಕೊಡೋರಿಗೆ ಲೆಟರ್ ಕೊಟ್ಟು ಅವ್ರಿಗೆ ನಾನು ನಮಸ್ಕಾರ ಹೇಳಂತಂದು ಮತ್ತೆ ಹೊಳ್ಳಿ ಬಂದು ಹೊಳ್ಳಿ ಬಂದಿಂದ ಹಿಂಗೆ ಇರ್ತಿದ್ದೆ ಅಂತ ಲೆಟರ್ ಕೊಟ್ಟವ.
ಹ್ಮ್ ಹ್ಮ್
ಕೊಟ್ಟು ಕೊಡೋಣ ಮತ್ತು ಪ್ರಸಾದ ಮಾಡಿದ್ವಿ. ಆಯ್ತು ರೀ, ಗದ್ದಿಗೆ ರೀ, ಗದ್ದಿಗೆ ಐತಿ, ನಿರ್ವಿಕಲ್ಪ ಸಮಾಧಿ ಐತಿ, ಅಲ್ಲಿ ನೀವು ಕೇಳ್ಕೊರಿ, ನಿಮ್ಗೆ ಚಲೋ ಆಗುತ್ತೆ ಅಂತಂದು ಮತ್ತು ಪ್ರಸಾದನ ಮಾಡಿಸಿ ಕಳ್ಸಿದ್ವಿ. ಸಸ್ನ ಹಾಕಿ ಹೋದ್ರು. ಸಸ್ನ ಹಾಕಿ ಸುಮಾರು ನಮ್ಮ ಮುಂದೆ 3 ತಿಂಗಳದಾಗ 3-4 ತಿಂಗಳಿಗೆ ನಮ್ಮ ಜಾತ್ರೆ ಇತ್ತು.
ಹ್ಮ್ ಹ್ಮ್
ನಮ್ಮ ಜಾತ್ರೆ ಟೈಮಿಗೆ ಮತ್ತು ನಮ್ಮ ಮಕ್ಕಳು, ನಮ್ಮ ಮೊಮ್ಮಕ್ಕಳು ಹೊಟ್ಟಿಲ್ ಅದಾರ ಅಂತೇಳಿ ಬಂದ್ಬಿಟ್ಟು ಹಿಂಗಾಗಿ ಅವಾಗೊಂದು ದೊಡ್ಡ ಇದು ಆಗ್ಬಿಡ್ತು.
ಹ್ಮ್ ಹ್ಮ್
ಆಂಧ್ರ ರೆಡ್ಡಿ ರೀ ಅವ.
ಹ್ಮ್ ಹ್ಮ್
ಅವಾಗೊಂದು ಏನೋ ಇದು ಖುಷಿಯಾಗಿ 2 ಎಕರೆ ಹೋಗಿ ಭೂಮಿ ಕೊಟ್ಟು ಅಲ್ಲಿ ಎಲೆಕ್ಟ್ರಾನಿಕ್ ಸಿಟಿ ರೀ, ಎಲೆಕ್ಟ್ರಾನಿಕ್ ಸಿಟಿ ಒಳಗೆ 2 ಎಕರೆ ಸ್ವಲ್ಪ ಕಡಿಮೆ ಐತಿ, 2 ಎಕರೆ ಅಷ್ಟು ಭೂಮಿ ಕೊಟ್ಟು ಒಂದು ಮಠ ಕಟ್ಸಿ ಕೊಟ್ಟರು.
ಹ್ಮ್ ಹ್ಮ್
ಹಿಂಗಾಗಿ 21 ಮಠಗಳಾಗ್ಯಾವ ಈಗ.
ಅಡ್ಡಿಲ್ಲ ಅಡ್ಡಿಲ್ಲ.
ಅದಕ್ಕೆ ಭಾಳ ಪ್ರಭಾವ ಅಂತ ಮಠ, ಭಾಳ ಪ್ರಭಾವ ಅಂತ ಗದ್ದಿಗೆ ಪ್ರಭಾವ, ಭಾರಿ ಪ್ರಭಾವ. ಈ ಪ್ರಕಾರ ನಮ್ಮ ಹಿಸ್ಟ್ರಿ ಐತಿ ನಮ್ಮ ಮಠದ ಹಿಸ್ಟ್ರಿ.
Yeah.